ಯಲ್ಲಾಪುರ ಪಟ್ಟಣದ ಕೈಗಾರಿಕಾ ಸಹಕಾರಿ ಸಂಘದ ಆಡಳಿತ ಮಂಡಳಿಗೆ ಅವಿರೋಧ ಆಯ್ಕೆಯಾದ ನಿರ್ದೇಶಕರು. ಅಧ್ಯಕ್ಷರಾಗಿ ಪುನರಾಯ್ಕೆಯಾದ ಡಿ ಶಂಕರ ಭಟ್. ನವೆಂಬರ್ 3ರಂದು ಮಧ್ಯಾಹ್ನ ಸುಮಾರು 12:30ಕ್ಕೆ ಪಟ್ಟಣದ ಕೆಬಿ ರಸ್ತೆಯಲ್ಲಿರುವ ಕೈಗಾರಿಕಾ ಸಹಕಾರಿ ಸಂಘದ ನೂತನ ಆಡಳಿತ ಮಂಡಳಿಯ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಡಿ ಶಂಕರ್ ಭಟ್ ಮಾತನಾಡಿ, ನಾವು ಹೊಸ ಹೊಸ ಯೋಜನೆಗಳ ಮೂಲಕ ಸಂಸ್ಥೆಯ ಪ್ರಗತಿಗೆ ಶ್ರಮಿಸುತ್ತಿದ್ದು, ಈ ವರ್ಷ ಮಹಿಳೆಯರಿಗಾಗಿಯೇ ಮಂಗಲನಿಧಿ ಎಂಬ ಹೊಸ ಠೇವು ಯೋಜನೆಯನ್ನು ಪ್ರಾರಂಭಿಸುತ್ತಿದ್ದೇವೆ ಎಂದರಲ್ಲದೆ, ನಮ್ಮ ಸಂಸ್ಥೆಯಿಂದ ಮಹಿಳೆಯರಿಗೆ, ಕೈಗಾರಿಕಾ ಉದ್ಯಮ ಮಾಡುವವರಿಗೆ ಸರ್ಕಾರದ ಸಹಾಯಧನ ದೊರಕಿಸಿಕೊಡುವಲ್ಲಿ ಪ್ರಯತ್ನ ಮಾಡುತ್ತೇವೆ ಎಂದ ಅವರು, ಹುಣಶೆಟ್ಟಿಕೊಪ್ಪದ ದಿವಂಗತ ಅಶೋಕ್ ತಿನೇಕರ್ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದರು. ಆದರೆ ತೀವ್ರ ಜೀರ್ಣಾವಸ್ಥೆಯಲ್ಲಿದ್ದ ಅದನ್ನು ಶಾಸಕ ಹೆಬ್ಬಾರವರು ನಮ್ಮ ತಂಡದ ನೇತೃತ್ವದಲ್ಲಿ ಮುಂದುವರಿಯಲು ಅವಕಾಶ ಮಾಡಿಕೊಟ್ಟರು. ಇದೀಗ ಹಲವು ನೂತನ ಯೋಜನೆಗಳೊಂದಿಗೆ ಯುಕೆ ಬ್ಯಾಂಕ್, ವಿಕಾಸ್ ಬ್ಯಾಂಕ್ ಸೇರಿದಂತೆ ಹಲವು ಸಹಕಾರಿ ಸಂಸ್ಥೆಗಳ ಸಹಕಾರದಲ್ಲಿ ಮುನ್ನಡೆಸುತ್ತಿದ್ದೇವೆ ಎಂದರು. ಯುಕೆ ಬ್ಯಾಂಕ್ ಅಧ್ಯಕ್ಷ ಪ್ರಮೋದ್ ಹೆಗಡೆ ಮಾತನಾಡಿ, ಒಂದು ಆರ್ಥಿಕ ಸಂಸ್ಥೆ ಬೆಳೆಯುವುದಕ್ಕೆ ಶಿಸ್ತು, ಕಠಿಣ ಶ್ರಮ, ನಿರಂತರ ಪ್ರಯತ್ನ ಬೇಕು. ಆ ನೆಲೆಯಲ್ಲಿ ಪೂರ್ಣ ಜೀರ್ಣಾವಸ್ಥೆಯಲ್ಲಿದ್ದ ಯಲ್ಲಾಪುರ ಕೈಗಾರಿಕಾ ಸಹಕಾರಿಯನ್ನು ಬೆಳೆಸುತ್ತಿರುವುದು ಸಣ್ಣ ಕೈಗಾರಿಕೆ ಮತ್ತು ಉದ್ಯಮಿಗಳಿಗೆ ನೆಲೆ ನೀಡಿದಂತಾಗುತ್ತದೆ. ಯಾವುದೇ ಸಮರ್ಥ ವ್ಯಕ್ತಿ ಇದ್ದಾಗ ಮಾತ್ರ ಆ ಸಂಸ್ಥೆ ಪ್ರವರ್ಧಮಾನಕ್ಕೆ ಬೆಳೆಯಬಲ್ಲದು ಎಂಬುದಕ್ಕೆ ಈ ಸಂಸ್ಥೆ ಬೆಳೆದಿರುವುದೇ ಸಾಕ್ಷಿ ಎಂದರು. ವಿಕಾಸ್ ಬ್ಯಾಂಕ್ ಅಧ್ಯಕ್ಷ ಮುರಳಿ ಹೆಗಡೆ ಮಾತನಾಡಿ, ನಮ್ಮ ಪ್ರದೇಶದಲ್ಲಿ ಕರಕುಶಲ ಕೈಗಾರಿಕೆಗಳು ಸಾಕಷ್ಟಿವೆ. ಅಂತಹ ಕಾರ್ಯ ಮಾಡುತ್ತಿದ್ದವರನ್ನು ಗುರುತಿಸಿ ಅವರಿಗೆ ಉತ್ತೇಜನ ನೀಡಬೇಕು ಎನ್ನುವುದು ನನ್ನ ಸಲಹೆ ಎಂದರು. ಹಿರಿಯ ಸಹಕಾರಿ ಪಿಜಿ ಹೆಗಡೆ ಕಳಚೆ ಮಾತನಾಡಿದರು. ವ್ಯವಸ್ಥಾಪಕ ರವೀಂದ್ರ ದೇಸಾಯಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ, ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಸ್ವಂತ ಕಟ್ಟಡ ಹೊಂದುವ ಅಭಿಲಾಷೆಯೊಂದಿಗೆ ನಮ್ಮದು ಕೈಗಾರಿಕಾ ಬ್ಯಾಂಕ್ ಆಗಿರುವುದರಿಂದ ಒಂದು ಉದ್ಯಮ ಆರಂಭಿಸುವ ಮೂಲಕ ಹೆಚ್ಚಿನ ಪ್ರಗತಿ ಸಾಧಿಸುವ ಉದ್ದೇಶ ಹೊಂದಿದ್ದೇವೆ ಎಂದರು.
ಏನು ಮಾಡ್ತಾ ಇದ್ದೇವೆ?
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಸಂತೋಷ್ ಎಂ ನಾಯ್ಕ್ ಕೋಳಿಕೇರಿ, ನಿರ್ದೇಶಕರಾದ ಗಣಪತಿ ಮುದ್ದೇಪಾಲ್, ಪ್ರಶಾಂತ್ ಹೆಗಡೆ, ಅನಂತ್ ಗಾಂವ್ಕರ್, ಗಣೇಶ್ ಹೆಗಡೆ ಪಣತಗೇರಿ, ಹನುಮಂತ್ ಕೊರವರ್, ಗಣೇಶ್ ಸಿದ್ದಿ, ಸಂಗೀತಾ ನಾಯ್ಕ್, ಮಾಲಾ ಬಾಳೆಹೊಸೂರ್, ಆಶಾ ಬಿ ಶೇಖ್ ಉಪಸ್ಥಿತರಿದ್ದರು. ಕಾರವಾರದ ಸಹಾಯಕ ನಿಬಂಧಕರ ಕಚೇರಿಯ ರೂಪಾ ನಾಯ್ಕ್ ಚುನಾವಣೆ ನಡೆಸಿಕೊಟ್ಟರು. ನಿರ್ದೇಶಕ ಶ್ರೀಪಾದ್ ಮೆಣಸುಮನೆ ವಂದಿಸಿದರು.
ಮಹಿಳೆಯರ ಡಿಪಾಸಿಟ್ ಆಗಬೇಕು. ಮಹಿಳೆಯರಿಗೆ ಒಂದು ಮಂಗಲ ನಿಧಿ ಅನ್ನುವಂಥ ಒಂದು ಹೊಸ ಡಿಪಾಸಿಟ್ ಸ್ಕೀಮನ್ನು ತರ್ತಾ ಇದ್ದೇವೆ. ಆ ಸ್ಕೀಮ್ ಏನಂತಂದರೆ, ಮಗಳ ಮದುವೆ ಕಾಲಕ್ಕೆ ಆ ರೊಕ್ಕ ಸಿಗ್ತದೆ ದೊಡ್ಡ ಮೊತ್ತದಲ್ಲಿ. ಅಂತ ಒಂದು ಹೊಸ ಯೋಜನೆಯನ್ನು ನಾವು ತರ್ತಾ ಇದ್ದೇವೆ. ಆ ಯೋಜನೆಯಲ್ಲಿ ಅವರೆಲ್ಲ ಸಕ್ರಿಯರಾಗಬೇಕು. ಡಿಪಾಸಿಟ್ ಪ್ರತಿ ಮಹಿಳೆಯರು ಸಹಿತ ಒಂದು ದಿವಸ ದಿವಸ 5 ರೂಪಾಯಿ ಒಂದು ನಿಧಿಯನ್ನು ಇಡಬೇಕು.
ಇಟ್ಟು ಇಟ್ಟು ತಿಂಗಳಿಗೆ ಒಂದು ಸಲ ನಮ್ಮಲ್ಲಿ ಡಿಪಾಸಿಟ್ ಕೊಡಬೇಕು. ಈ ರೀತಿಯಾದ ಡಿಪಾಸಿಟ್ ಸಂಗ್ರಹಣೆಗೂ ಆಗಬೇಕು, ಅವರಿಗೂ ಅನುಕೂಲವಾಗಬೇಕು. ನಾವು ಕಾರ್ಮಿಕ ಭಾಳ ಜನ ಹೆಣ್ಣು ಮಕ್ಕಳ ಕಣ್ಣೀರನ್ನು ನಾವು ಕಂಡಿದ್ದೇವೆ. ಏನು ಮಾಡೋದು, ಇವತ್ತು ಒಂದು ರೂಪಾಯಿನೂ ಇಲ್ಲ, ಎಲ್ಲ ಗಂಡ ಕುಡಿದು ಕುಡಿದು ಹಾಳು ಮಾಡ್ತಾ ಇದ್ದಾನೆ ಅಂತೇಳಿ. ಅಂತ ಮಹಿಳೆಯರು ಎಷ್ಟು ಜನ ಬಂದು ನಮ್ಮಲ್ಲಿ ಸಾಲ ಪಡ್ಕೊಳ್ತಾ ಇದ್ದಾರೆ, ಸಕಾಲಕ್ಕಾಗಿ ಸರಿಯಾಗಿ ತುಂಬ್ತಾ ಇದ್ದಾರೆ. ನಿಜವಾಗಿ ನಮ್ಮಲ್ಲಿ ಮಹಿಳೆಯರು ಪಡೆದುಕೊಂಡಂಥ ಸಾಲ 100ಕ್ಕೆ 100 ವಸೂಲಿ, ಅಷ್ಟಕ್ಕಷ್ಟು ಅವರು ತಂದು ವಸೂಲಿ ಮಾಡ್ತಾ ಇದ್ದಾರೆ, ಅಷ್ಟು ಪ್ರಾಮಾಣಿಕವಾಗಿ ನಡೆಸ್ತಾ ಇದ್ದಾರೆ. ಆ ದಿಶೆಯಲ್ಲಿ ರವೀಂದ್ರ ದೇಸಾಯಿ ಅವರು ಸತತ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಒಳ್ಳೆ ರೀತಿಯ ಸಂಸ್ಥೆಯನ್ನು ಬೆಳೆಸೋಣ, ನಿಮ್ಮೆಲ್ಲರ ಸಹಾಯ ಸಹಕಾರ ನಮ್ಗೆ ಇರಬೇಕು.
11ನೇ ವರ್ಷಕ್ಕೆ ಕಾಲಿಡುತ್ತಿದೆ. ಪ್ರಗತಿಯ ಪಥದಲ್ಲಿ ಸಾಗುತ್ತಿರುವ ಸಂಘವು ಮೂರನೇ ಆಡಳಿತ ಮಂಡಳಿಯ ಆಡಳಿತಕ್ಕೆ ಸಾಕ್ಷಿಯಾಗಲಿದೆ. ಕಳೆದ ಎರಡು ಆಡಳಿತ ಮಂಡಳಿಗಳ ಎಲ್ಲ ಮಾಜಿ ನಿರ್ದೇಶಕರ ಸೇವೆಯನ್ನು ಸ್ಮರಿಸುತ್ತಾ ಸಂಘದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಅವರಿಗೆ ಸಲ್ಲಿಸುತ್ತಿದ್ದೇವೆ. 2025ರಿಂದ 2030ರ ಅವಧಿಗೆ ಆಯ್ಕೆಯಾದ ಎಲ್ಲ ನಿರ್ದೇಶಕರನ್ನು ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಮುಂದಿನ 5 ವರ್ಷದ ಒಳಗೆ ತಾಲೂಕಿನಲ್ಲಿ ಒಂದೇ ಅಲ್ಲದೆ ಜಿಲ್ಲೆಯಾದ್ಯಂತ ವ್ಯವಹಾರ ವಿಸ್ತರಿಸಿ ಸಂಘದ ಸದಸ್ಯರಿಗೆ ಎಲ್ಲ ಸವಲತ್ತು ಸಿಗುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳಬೇಕಾಗಿದೆ. ಸರ್ಕಾರದಿಂದ ಕೈಗಾರಿಕಾ ಉದ್ದೇಶಕ್ಕೆ ಸಿಗುವ ಸವಲತ್ತುಗಳನ್ನು ಬಳಸಿಕೊಳ್ಳುವ ಮಾರ್ಗೋಪಾಯಗಳನ್ನು ನಾವು ಹುಡುಕಬೇಕಾಗಿದೆ. ಸಂಘವು ಸದ್ಯ ಬಾಡಿಗೆ ಕಟ್ಟಡದಲ್ಲಿದ್ದು, ಮುಂದಿನ ದಿನಗಳಲ್ಲಿ ಸ್ವಂತ ಕಟ್ಟಡದ ಕಲ್ಪನೆ ಸಾಕಾರಗೊಳ್ಳಲು ಶ್ರಮಿಸಬೇಕಾಗಿದೆ. ಪ್ರಾಮಾಣಿಕ ಸಿಬ್ಬಂದಿ ವರ್ಗವಿದ್ದು, ಅವರಿಗೆ ವೃತ್ತಿ ಭದ್ರತೆ ಹಾಗೂ ವಿವಿಧ ಸೌಲಭ್ಯಗಳನ್ನು ತಮ್ಮಿಂದ ನಿರೀಕ್ಷಿಸಲಾಗಿದೆ. ಕೇವಲ ಸಾಲವೊಂದನ್ನೇ ವ್ಯವಹಾರ ಮಾಡದೆ ಯಾವುದಾದರೊಂದು ಕೈಗಾರಿಕಾ ಸ್ಥಾಪನೆಯಾಗಲಿ ಅಥವಾ ವಿವಿಧ ದೇಶಗಳಲ್ಲಿ ಸಂಘವು ತೊಡಗುವಂತೆ ಕ್ರಿಯಾಯೋಜನೆ ರೂಪಿಸಬೇಕಾಗಿದೆ.